ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಶ್ರೀರಾಮಕೃಷ್ಣ ಪರಮಹಂಸರು 64 ತಂತ್ರವಿದ್ಯೆಗಳಲ್ಲೂ ಸಹ ಸಾಧನೆ ಮಾಡಿದಂತಹ ಮಹಾಪುರುಷರು, ಮಹಾವಿಷ್ಣುವಿನ ಅವತಾರ. ಅವರ ಜೀವನ ಚರಿತ್ರೆಯನ್ನು ನಾವು ಅವಲೋಕನ ಮಾಡಿದಾಗ ಅವರು ಅವತಾರ ಪುರುಷರು ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಸಿಗುತ್ತೆ. ಒಂದು ತಂತ್ರವಿದ್ಯೆನೇ ಸಾಧನೆ ಮಾಡೋದಕ್ಕೆ ಹಲವಾರು ವರ್ಷಗಳು ಬೇಕು. ಅಂಥದ್ರಲ್ಲಿ 64 ತಂತ್ರವಿದ್ಯೆಗಳಲ್ಲೂ ಸಹ ಅವರು ಆ ಜಗನ್ಮಾತೆಯನ್ನು ಒಲಿಸಿಕೊಳ್ಳೋದಕ್ಕೆ ಸಾಧನೆಯನ್ನು ಮಾಡ್ತಾರೆ. ಮುಂದೆ ಅವರೇ ಹೇಳ್ತಾರೆ, ನಾನು ಇಷ್ಟೆಲ್ಲ ಸಾಧನೆ ಮಾಡಬೇಕಾಗಿ ಬಂತು ಯಾಕೆ? ಶಿಷ್ಯರಿಗೋಸ್ಕರ, ಜನಗಳಿಗೆ ಮಾರ್ಗದರ್ಶನ ಮಾಡೋದಕ್ಕೋಸ್ಕರ ಆ ಭಗವತಿ ನನ್ನ ಕೈಯಲ್ಲಿ ಇಷ್ಟೊಂದು ಸಾಧನೆಗಳನ್ನು ಮಾಡಿಸಿದ್ಲು. ಬೇರೆಯವರ ಕೈಯಲ್ಲಿ ಸಾಧ್ಯ ಇಲ್ಲ. ಇಷ್ಟೊಂದು ಕಠಿಣವಾದ ಈ ತಂತ್ರ ಸಾಧನೆಗಳನ್ನು ಮಾಡೋದಕ್ಕೆ ಬೇರೆಯವರ ಕೈಯಲ್ಲಿ ಖಂಡಿತ ಸಾಧ್ಯವಾಗ್ತಿರಲಿಲ್ಲ. ಭೈರವಿ ಬ್ರಾಹ್ಮಣಿ ಆಕೆಗೆ ಜಗನ್ಮಾತೆ ಆದೇಶ ಕೊಟ್ಟು ಅವತಾರ ವರಿಷ್ಠರಾದ ರಾಮಕೃಷ್ಣ ಪರಮಹಂಸರ ಕೈಯಲ್ಲಿ ನೀನು ಈ ತಂತ್ರ ಸಾಧನೆಗಳನ್ನು ಮಾಡಿಸಬೇಕು ಅಂತ ಹೇಳಿ ಆಜ್ಞಾಪನೆ ಮಾಡ್ತಾಳೆ. ಜಗನ್ಮಾತೆಯ ಆದೇಶಾನುಸಾರವಾಗಿ ಭೈರವಿ ಬ್ರಾಹ್ಮಣಿ ಬಂದು ಶ್ರೀ ರಾಮಕೃಷ್ಣ ಪರಮಹಂಸರ ಕೈಯಲ್ಲಿ ಆ 64 ತಂತ್ರ ಸಾಧನೆಗಳನ್ನು ಮಾಡಿಸ್ತಾರೆ. ಅಷ್ಟನ್ನೂ ಮಾಡಿದ ಮೇಲೆ ಅವನು ಚಕ್ರೇಶ್ವರನಾಗ್ತಾನೆ. ಚಕ್ರೇಶ್ವರ ಅಂತ ಹೇಳಿದ್ರೆ ಇದು ಶ್ರೀವಿದ್ಯೆಗೆ ಸಂಬಂಧ ಹೊಂದಿರತಕ್ಕಂತಹ ತಂತ್ರ ಸಾಧನೆ ಇದು. ಚಕ್ರೇಶ್ವರ ಅಂತ ಹೇಳಿದ್ರೆ ಇಡೀ ಸೃಷ್ಟಿನೇ ಶ್ರೀಚಕ್ರದ ಒಂದು ಪ್ರತಿರೂಪ. ಆ ಸೃಷ್ಟಿನಲ್ಲಿರ್ತಕ್ಕಂಥ ಸಕಲ ವಿದ್ಯೆಗಳು, ಸಕಲ ತತ್ವಗಳು, ಸಕಲ ಅಭಿಮಾನಿ ದೇವತೆಗಳು ಎಲ್ಲವೂ ಅದರಲ್ಲಿ ಪ್ರತಿಷ್ಠಿತವಾಗಿರುತ್ತೆ. ಇಷ್ಟೆಲ್ಲ ಮಾಡಿ ಅವರು ಸಾಕ್ಷಾತ್ ಪರಮೇಶ್ವರ ಸ್ವರೂಪರಾಗ್ತಾರೆ. ರಾಮಕೃಷ್ಣ ಪರಮಹಂಸರು ಚಕ್ರೇಶ್ವರರಾಗ್ತಾರೆ. ಅಂತಹ ಭೈರವಿ ಬ್ರಾಹ್ಮಣಿ ಮಾಡಿಸಿದಂತಹ ತಂತ್ರ ಸಾಧನೆಗಳಲ್ಲಿ ಕೆಲವಾರು ಬಹಳ ಕಠಿಣಾತಿ ಕಠಿಣವಾದ ತಂತ್ರ ಸಾಧನೆ. ಅದರಲ್ಲಿ ಸಾಮಾನ್ಯರದನ್ನು ಮಾಡೋದಕ್ಕೆ ಹೋದರೆ ಪ್ರಾಣಾಪಾಯ ಉಂಟಾಗಬಹುದಾದಂತಹ ಸಂದರ್ಭಗಳು ಅನೇಕವು. ಮನುಷ್ಯನ ಕಾಮವನ್ನು ಪರೀಕ್ಷೆ ಮಾಡ್ತಕ್ಕಂಥ ತಂತ್ರ ಸಾಧನೆಗಳು. ಅಂದರೆ ಅವನಲ್ಲಿ ಕಿಂಚಿತ್ ಶಾರೀರಿಕ ಬಯಕೆಯಾಗಲಿ ಕಾಮಭಾವನೆಯಾಗಲಿ ಇದ್ದರೆ ಅವನು ಆ ತಂತ್ರ ಸಾಧನೆಯನ್ನು ಮಾಡಲಾರ. ಅಂತಹ ಕಠಿಣಾತಿ ಕಠಿಣವಾದ ಸಾಧನೆಗಳು. ಸಕಲ ಜೀವರಾಶಿಗಳಲ್ಲೂ ಸಕಲ ಸ್ತ್ರೀಯರಲ್ಲೂ ಮಾತೃಭಾವವನ್ನೇ ಅವನು ಕಾಣಬೇಕು. ಕಿಂಚಿತ್ ವಿಕಾರ ಉಂಟಾದರೂ ಮನಸ್ಸಿನಲ್ಲಿ ಅವರ ಸಾಧನೆ ಭಂಗ. ಅಷ್ಟೇ ಅಲ್ಲ, ಹಲವಾರು ಸಂದರ್ಭಗಳಲ್ಲಿ ಪ್ರಾಣಾಪಾಯ ಉಂಟಾಗ್ತಕ್ಕಂಥ ಸಂದರ್ಭಗಳು ಸಹ ಇರ್ತಕ್ಕಂಥ ವೀರ ಮಾರ್ಗ ಅದು. ಅಂತಹ ವೀರ ಮಾರ್ಗದಲ್ಲಿ ಅವರು ಆ ತಂತ್ರ ಸಾಧನೆಯನ್ನು ಅದು ಜಗನ್ಮಾತೆಯ ಆದೇಶಾನುಸಾರವಾಗಿ ಭೈರವಿ ಬ್ರಾಹ್ಮಣಿ ಬಂದು ನಿನ್ನ ಕೈಲಿ ಇದನ್ನೆಲ್ಲ ಮಾಡಿಸ್ಬೇಕು ಅಂತ ಜಗನ್ಮಾತೆಯ ಆಜ್ಞೆ ಆಗಿದೆ ಅಂತ ಹೇಳಿದಾಗಲೂ ಕೂಡ, ಇರು, ನಾನು ಹೋಗಿ ನನ್ನ ಭವತಾರಿಣಿಯನ್ನು ಕೇಳ್ಕೊಂಬರ್ತೀನಿ. ಯಾವ ರೀತಿ ಒಂದು ಮಗು ಪ್ರತಿಯೊಂದಕ್ಕೂ ತಾಯಿಯ ಆಜ್ಞೆಯನ್ನು ಕೇಳುತ್ತೋ ಅದೇ ರೀತಿ ರಾಮಕೃಷ್ಣ ಪರಮಹಂಸರು ತಾವು ಪೂಜೆ ಮಾಡ್ತಿದ್ದಂಥ ಭವತಾರಿಣಿಯ ವಿಗ್ರಹದ ಮುಂದೆ ಹೋಗಿ ಪ್ರತ್ಯಕ್ಷವಾಗಿ ಮಾತಾಡ್ತಿದ್ರು ತಾಯಿ ಜೊತೆ. ಹೋಗಿ ಕೇಳ್ತಾರೆ, ಅಮ್ಮ ಈಕೆ ಬಂದಿದ್ದಾಳೆ, ತಂತ್ರ ಸಾಧನೆಯನ್ನು ಹೇಳ್ಕೊಡ್ತಾಳಂತೆ, ಇದರಿಂದ ನನಗೆ ಭಕ್ತಿ ಜ್ಞಾನಗಳು ಇವೆಲ್ಲ ವೃದ್ಧಿ ಆಗೋ ಹಾಗಿದ್ರೆ ಇದನ್ನ ಅನುಮೋದನೆ ಕೊಡಮ್ಮ ಅಂತ ಕೇಳ್ಕೊಂಡಾಗ ಆ ಭವತಾರಿಣಿ ಹೇಳ್ತಾಳೆ, ಅವಳು ಬಂದಿರೋದೇ ನಿನಗೋಸ್ಕರ, ನಾನೇ ಕಳಿಸಿದ್ದೀನಿ, ಹೋಗು ಮಗು, ಈ ಸಾಧನೆಗಳನ್ನು ಮಾಡು ಅಂತ ಆಜ್ಞಾಪನೆಯನ್ನು ಕೊಡ್ತಾಳೆ. ಅಂತಹ ಸಾಧನೆಗಳನ್ನು ಮಾಡಿದಂತಹ ಮಹಾಪುರುಷರು ಶ್ರೀ ರಾಮಕೃಷ್ಣ ಪರಮಹಂಸರು. ಅವರ ಶಿಷ್ಯಾಗ್ರಣಿ ನರೇಂದ್ರನಿಗೆ ಧ್ಯಾನದಲ್ಲಿ ಅನೇಕ ಅಲೌಕಿಕ ಅನುಭವಗಳಾಗ್ತಿರುತ್ತೆ. ಅದರಲ್ಲಿ ಒಂದಾನೊಂದು ಅಲೌಕಿಕ ಅನುಭವ ಏನಪ್ಪಾ ಅಂತ ಹೇಳಿದ್ರೆ, ಆತನಿಗೆ ಧ್ಯಾನದಲ್ಲಿ ತ್ರಿಕೋಣಾಕಾರವಾದ ಜ್ವಾಜ್ವಲ್ಯಮಾನವಾದಂತಹ ಒಂದು ತ್ರಿಕೋಣ ಧ್ಯಾನದಲ್ಲಿ ಗೋಚರ ಆಗತ್ತೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಅದು ಜೀವಂತವಾಗಿದೆಯೇನೋ ಅನ್ನೋಷ್ಟರ ಮಟ್ಟಿಗೆ ಅದರ ಸ್ಪಂದನೆ ಇರುತ್ತೆ. ಅಷ್ಟೇ ಅಲ್ಲ, ಅನುಕ್ಷಣವೂ ಆ ತ್ರಿಕೋಣಾಕಾರದ ಮಂಡಲದಿಂದ ಅಸಂಖ್ಯಾತವಾದ ಬ್ರಹ್ಮಾಂಡಗಳು ಸೃಷ್ಟಿಯಾಗ್ತಿರುತ್ತೆ. ಅದನ್ನು ನೋಡಿ ಗಾಬರಿಯಾಗಿ ನರೇಂದ್ರ ತನ್ನ ಅಲೌಕಿಕ ಅನುಭವವನ್ನು ಪರಮಹಂಸರ ಬಗ್ಗೆ ಪರಮಹಂಸರ ಹತ್ರ ಹೇಳ್ಕೊಂಡಾಗ ಪರಮಹಂಸರು, ಭಲೆ, ನಿನಗೆ ಬ್ರಹ್ಮಯೋನಿಯ ದರ್ಶನವಾಯಿತು, ಜಗನ್ಮಾತೆಯನ್ನ ಬ್ರಹ್ಮಯೋನಿ ಅಂತ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಸಾಧಕರ ಅನೇಕ ಅನುಭವಗಳಲ್ಲಿ, ಅವರ ಪರಿಭಾಷೆಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಜಗತ್ತು ಹುಟ್ಟುತ್ತಿರೋದೇ ಆ ತಾಯಿಯಿಂದ. ಅನೇಕ ಕೋಟಿ ಬ್ರಹ್ಮಾಂಡಗಳನ್ನು ಪ್ರತಿನಿತ್ಯ ಪ್ರತಿಕ್ಷಣ ಆ ಬ್ರಹ್ಮಯೋನಿ ಯಾವ ರೀತಿ ತಾಯಿ ಮಗುಗೆ ಜನ್ಮವನ್ನು ಕೊಡ್ತಾಳೆ, ಆ ರೀತಿ ಆ ಬ್ರಹ್ಮಯೋನಿ ಅಸಂಖ್ಯಾತವಾದ ಬ್ರಹ್ಮಾಂಡಗಳನ್ನೇ ಅದು ಪ್ರತಿನಿತ್ಯ ಪ್ರಸವಿಸುತ್ತಿರೋದನ್ನು ವಿವೇಕಾನಂದರು ಕಾಣ್ತಾರೆ. ಅದನ್ನು ಹೇಳಿದಾಗ ಪರಮಹಂಸರು ಹೇಳ್ತಾರೆ, ನಿನಗೆ ಬ್ರಹ್ಮಯೋನಿಯ ದರ್ಶನವಾಯಿತು, ನನಗೂ ಹಿಂದೆ ಅದೇ ರೀತಿಯ ದರ್ಶನವಾಗಿತ್ತು. ಅನೇಕ ಕೋಟಿ ಬ್ರಹ್ಮಾಂಡಗಳನ್ನು ಆ ತ್ರಿಕೋಣಾಕಾರವಾದಂತಹ ಮಂಡಲ ಬ್ರಹ್ಮಯೋನಿ ಪ್ರಸವಿಸುತ್ತಿರುವಂತಹ ದೃಶ್ಯವನ್ನು ನಾನು ನೋಡಿದ್ದೆ, ನಿನಗೆ ಆ ದರ್ಶನ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ವಿವೇಕಾನಂದರು ಧ್ಯಾನಸಿದ್ಧರು.
ಬೇರೆಯವರು ಕೂತ್ಕೊಂಡು ಮನಸ್ಸನ್ನು ಕಷ್ಟಪಟ್ಟು ಏಕಾಗ್ರಚಿತ್ತವಾಗಿ ಏಕಾಗ್ರತೆಯನ್ನು ಮೂಡಿಸಿಕೊಂಡು ಧ್ಯಾನವನ್ನು ಮಾಡಬೇಕು. ಆದರೆ ವಿವೇಕಾನಂದರು ಸಹಜವಾಗಿ ಸ್ವಭಾವ ಸಿದ್ಧವಾಗಿ ಧ್ಯಾನ ಸಿದ್ಧರು. ಅವರ ಹಾವಭಾವಗಳಲ್ಲಿ, ಅವರ ನಡೆನುಡಿಗಳಲ್ಲಿ ಆ ಅಂತರ್ಮುಖತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಿತ್ತು. ಅವರ ಮನಸ್ಸು ಯಾವಾಗಲೂ ಅಂತರ್ಲೀನವಾಗಿ ಅಂತರ್ಮುಖತ್ವಕ್ಕೆ ಹಾತೊರಿತಿತ್ತು. ಬಹಿರ್ಮುಖರಾಗಿದ್ದಿದ್ದು ಕೇವಲ ಏನೋ ಒಂದು ಜಗತ್ತಿಗೆ ಒಂದು ಉಪಕಾರವನ್ನು ಅವರು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಷ್ಟೇ ಬಿಟ್ಟರೆ ಸದಾ ಸದಾ ಅಂತರ್ಮುಖತ್ವಕ್ಕೆ ಅವರ ಮನಸ್ಸು ಹಾತೊರಿತಿತ್ತು. ಅಂತಹ ವಿವೇಕಾನಂದರಿಗೆ ಹಲವಾರು ಅನುಭವಗಳಾದವು ಧ್ಯಾನದಲ್ಲಿ. ರಾಮಕೃಷ್ಣ ಪರಮಹಂಸರ ಗರಡಿನಲ್ಲಿ ಪಳಗಿರ್ತಕ್ಕಂಥ ಮಹಾನ್ ಸಾಧಕರು ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ತಮಗೆ ಉಂಟಾದ ಇನ್ನೊಂದು ಅನುಭವವನ್ನು ಹೇಳ್ಕೊಳ್ತಾರೆ. ಕಾಲಿನಿಂದ ತಲೆಯವರೆಗೆ ವಿದ್ಯುತ್ ಸಂಚಾರ ಆಗುತ್ತೆ ಅವರ ಶರೀರದಲ್ಲಿ. ಅದು ಕುಂಡಲಿನಿ ಶಕ್ತಿ ವಿಜೃಂಭಿಸಿದಾಗ ಉಂಟಾಗ್ತಕ್ಕಂತಹ ಒಂದು ಸ್ಪಂದನೆ. ಅವರ ಮೈಯಲ್ಲಿ ವಿದ್ಯುತ್ ಸಂಚಾರ, ವಿದ್ಯುತ್ತಿನ ಅನುಭವ ಆಗ್ತಿರುತ್ತೆ. ಪಕ್ಕದಲ್ಲಿದ್ದಂತಹ ಇನ್ನೊಬ್ಬ ಸಾಧಕನಿಗೆ ಕರೆದು ಹೇಳ್ತಾರೆ ವಿವೇಕಾನಂದರು, ನನ್ನ ಶರೀರವನ್ನು ಮುಟ್ಟು ನೋಡು, ನಿನಗೆ ವಿದ್ಯುತ್ತಿನ ಅನುಭವ ಆಗ್ತಿದೆ ನೋಡು ಅಂದಾಗ, ಆತ ಇವರನ್ನ ಮುಟ್ಟಿದ ಕೂಡಲೇ ಆತ ಧ್ಯಾನದಲ್ಲಿ ಪರಾಕಾಷ್ಠೆಯನ್ನು ತಲುಪಿಬಿಡ್ತಾನೆ. ಮುಂದೆ ಪರಮಹಂಸರು ವಿವೇಕಾನಂದರನ್ನು ಕರೆದು, ಪರಮಹಂಸರಿಗೆ ಗೊತ್ತಾಗ್ಬಿಡುತ್ತೆ ವಿವೇಕಾನಂದರಿಗೆ ಈ ರೀತಿ ಆಗಿದೆ ಅನುಭವ ಅಂತ. ಅವರು ಬೈತಾರೆ, ಇನ್ನ ನೀನು ಸಂಪಾದನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಲ್ಲ, ಆಗಲೇ ಖರ್ಚು ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ಯಾ. ಈಗ ಏನಾಯಿತು, ಯಾವ ವ್ಯಕ್ತಿ ನಿನ್ನನ್ನು ಸ್ಪರ್ಶ ಮಾಡಿದ್ನೋ ಅವನು ತನ್ನದೇ ಆದ ಒಂದು ಮಾರ್ಗದಿಂದ ಆಧ್ಯಾತ್ಮಿಕ ಅನುಭವಗಳನ್ನು ಪಡ್ಕೊಂಡು ಮೇಲೆ ಮೇಲೆ ಏರ್ತಿದ್ದ. ಈಗ ನಿನ್ನ ಭಾವಗಳೆಲ್ಲ ಅವನಿಗೆ ವರ್ಗಾಯಿಸಲ್ಪಟ್ಟಿತು. ಆ ಪಾಪ ಹುಡುಗ ಜಗನ್ಮಾತೆಯ ಕೃಪೆಯಿಂದ ಆತನಿಗೆ ಏನೂ ತೊಂದರೆ ಆಗಲಿಲ್ಲ. ಇಲ್ಲದೇ ಇದ್ರೆ ಆತನಿಗೆ ತೊಂದರೆ ಆಗಬೇಕಾಗಿತ್ತು. ಏನೋ ಆತ ಬದುಕುಳಿದ ಅಂತ ಹೇಳ್ತಾರೆ. ಅಂದರೆ ಈ ಧ್ಯಾನ, ಈ ಸಮಾಧಿ ಸ್ಥಿತಿ, ಈ ಅನುಭವಗಳು ಇವೆಲ್ಲ ಬಹಳ ವೈಯಕ್ತಿಕ, ಗುರು ಶಿಷ್ಯರ ಮಧ್ಯೆ ಮಾತ್ರ ಇರಬೇಕಾದಂತಹ ವಿಚಾರಗಳಿವೆಲ್ಲ. ಇದನ್ನು ನಾವು ಎಲ್ಲಂದರಲ್ಲಿ ಪ್ರದರ್ಶನ ಮಾಡಬಾರ್ದು, ಎಲ್ಲಂದರಲ್ಲಿ ಅದನ್ನು ಪರೀಕ್ಷೆ ಮಾಡಬಾರ್ದು ಅನ್ನೋ ಎಚ್ಚರಿಕೆಯನ್ನು ಪರಮಹಂಸರು ವಿವೇಕಾನಂದರಿಗೆ ಕೊಡ್ತಾರೆ. ರಾಮಕೃಷ್ಣ ಪರಮಹಂಸರು ಯಾವ ಮಟ್ಟದ ಉನ್ನತ ಸಾಧಕರು ಅಂತ ಹೇಳಿದ್ರೆ, ಸರ್ವತ್ರ ಬ್ರಹ್ಮದರ್ಶನ ಆಗ್ತಿತ್ತು. ಎಲ್ಲೆಲ್ಲೋ ಭಗವಂತನನ್ನೇ ಅವರು ಅನುಕ್ಷಣ ನೋಡ್ತಿದ್ರು. ಅವರು ಮುಂದೆ ಹೇಳ್ತಾರೆ, ಶರೀರದಲ್ಲಿರ್ತಕ್ಕಂಥ ಎಲ್ಲ ಚಕ್ರಗಳ ದರ್ಶನ ಆಗುವಾಗ ಅವರಿಗೆ ಒಂದು ವಿಲಕ್ಷಣವಾದ ಅನುಭವ ಆಗುತ್ತೆ.
ಶರೀರದಲ್ಲಿರ್ತಕ್ಕಂಥ ಆ ಚಕ್ರಗಳಲ್ಲಿರ್ತಕ್ಕಂಥ ಪದ್ಮಗಳು ಅರಳುವಂಥ ದೃಶ್ಯವನ್ನು ಅವ್ರು ನೋಡ್ತಾರೆ. ಹೇಗೆ ಆ ಸುಷುಮ್ನಾ ಮಾರ್ಗ, ಆ ಸುಷುಮ್ನಾ ಮಾರ್ಗದಲ್ಲಿ ಜ್ಯೋತಿರ್ಮಯನಾದಂತಹ ಒಬ್ಬ ದಿವ್ಯ ಪುರುಷ ಬಂದು ಸ್ಪರ್ಶ ಮಾತ್ರದಿಂದ ಆ ಎಲ್ಲ ಪದ್ಮಗಳನ್ನು ಅರಳೋ ಹಾಗೆ ಮಾಡ್ತಿರ್ತಕ್ಕಂಥ ದೃಶ್ಯವನ್ನ ಅವರು ಕಾಣ್ತಾರೆ ಪರಮಹಂಸರು. ಆ ಸುಷುಮ್ನಾ ಮಾರ್ಗದಿಂದ ಸಹಸ್ರಾರದವರೆಗೆ ಆ ಪದ್ಮಗಳು ಅರಳಿ, ಆ ಜ್ಯೋತಿರ್ಮಯ ದಿವ್ಯ ಪುರುಷನ ಸ್ಪರ್ಶದಿಂದ ಪದ್ಮಗಳೆಲ್ಲ ಅರಳಿ ಅಲೌಕಿಕವಾದ ಅನುಭವವನ್ನು ಪರಮಹಂಸರಿಗೆ ಮಾಡಿಕೊಡುತ್ತೆ. ಸರ್ವತ್ರ ಜಗನ್ಮಾತೆಯ ದರ್ಶನ ಪರಮಹಂಸರಿಗೆ ಅನುಕ್ಷಣವೂ. ಅಂತಹ ದಿವ್ಯ ಪುರುಷರು ಅವರು ಮಾತಾಡಿದ್ದು, ಅವರು ಲೌಕಿಕ ರೀತಿ ವರ್ತಿಸಿದ್ದು, ಅವರು ಈ ಪ್ರಪಂಚದಲ್ಲಿ ಇದ್ದಿದ್ದು ಕೇವಲ ಜನಗಳಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸತತವಾಗಿ 6 ತಿಂಗಳು ನಿರ್ವಿಕಲ್ಪ ಸಮಾಧಿಯಲ್ಲಿ ಇರ್ತಾರೆ ಅವರು. ಅವರು ಹೇಳ್ತಾರೆ ಅವರ ಅನುಭವವನ್ನು. ಪ್ರಾಪಂಚಿಕರಾದರೆ 3 ದಿವಸಕ್ಕೆ ಅವರ ಶರೀರ ಬಿದ್ದೋಗುತ್ತೆ, ಒಣಗಿದ ಎಲೆ ಯಾವ ರೀತಿ ಮರದಿಂದ ಕೆಳಗಡೆ ಬಿದ್ದು ಉದುರೋಗುತ್ತೆ ಆ ರೀತಿ ಬಿದ್ದೋಗುತ್ತೆ. ಆದರೆ ನನ್ನ ಶರೀರವನ್ನು ಜಗನ್ಮಾತೆ ಯಾವುದೋ ಒಂದು ಉದ್ದೇಶದಿಂದ ಮಹತ್ ಕಾರ್ಯಕ್ಕಾಗಿ ಉಳಿಸಿದ್ಲು, ಲೋಕ ಶಿಕ್ಷಣಕ್ಕಾಗಿ ಉಳಿಸಿದ್ಲು ಅನ್ನೋ ಮಾತನ್ನ ಹೇಳ್ತಾರೆ. ಲೋಕ ಶಿಕ್ಷಣಕ್ಕಾಗಿ ಉಳಿಸಿದ್ಲು ಆ ಜಗನ್ಮಾತೆ ನನ್ನ ಶರೀರವನ್ನ. ಸತ್ತ ಹೆಣದ ಮೂಗಲ್ಲಿ ಬಾಯಲ್ಲಿ ಯಾವ ರೀತಿ ನೊಣಗಳು ಪ್ರವೇಶ ಮಾಡುತ್ತೆ ಸಲೀಸಾಗಿ, ಆ ರೀತಿ ಪರಮಹಂಸರು ಹೇಳ್ತಾರೆ, ನಾನು ಆ ನಿರ್ವಿಕಲ್ಪ ಸಮಾಧಿಯಲ್ಲಿ ದೇಹದ ಭಾವವೇ ಇಲ್ಲದೆ ನಾನು ಇರ್ತಿದ್ದೆ, ನೊಣಗಳೆಲ್ಲ ನನ್ನ ಮೂಗೊಳಗಡೆ ಬಾಯೊಳಗಡೆ ಸಲೀಸಾಗಿ ಹೋಗಿ ಬರೋದು. ಅದನ್ನು ನೋಡಿದವರು ಹೇಳೋರು, ಈ ರೀತಿ ಆಯಿತು ನಿಮಗೆ ಆಗ್ತಿತ್ತು ಅಂತ. ಯಾವನೋ ಒಬ್ಬ ಸಾಧು ಜಗನ್ಮಾತೆಯ ಪ್ರೇರಣೆಯಿಂದ ಅಲ್ಲಿಗೆ ಬರ್ತಾನೆ. ಇವರು ನಿರ್ವಿಕಲ್ಪ ಸಮಾಧಿಯಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಆ ಸಮಾಧಿ ಸ್ಥಿತಿಯಿಂದ ಇನ್ನೇನು ಕೆಲವೇ ನಿಮಿಷಗಳು ಲೌಕಿಕ ಸ್ತರಕ್ಕೆ ಇಳಿದು ಬಂದ ತಕ್ಷಣವೇ ಬಲವಂತವಾಗಿ ಬಾಯಲ್ಲಿ ಆಹಾರಗಳನ್ನು ಹಾಕ್ತಿದ್ದ. ಮಲಮೂತ್ರ ವಿಸರ್ಜನೆಗಳೆಲ್ಲ ತಂತಾನೇ ಆಗ್ಬಿಡೋದು ಅಲ್ಲೇ. ಆತ ಅದನ್ನೆಲ್ಲ ಸ್ವಚ್ಛ ಮಾಡ್ತಿದ್ದ. ನನಗೆ 6 ತಿಂಗಳು ಹಗಲು ರಾತ್ರಿ ಸೂರ್ಯೋದಯ ಸೂರ್ಯಾಸ್ತಮಾನ ಯಾವುದು ಏನೂ ಜ್ಞಾನ ಇರ್ತಿರ್ಲಿಲ್ಲ. ಕೊನೆಗೆ ಜಗನ್ಮಾತನೇ ಬಂದು ನೀನು ಭಾವಮುಖದಲ್ಲಿರು ಅಂತ ಆದೇಶ ಮಾಡಿದ್ಲು. ಅಂದರೆ ಅದು ನಿರ್ವಿಕಲ್ಪ ಸಮಾಧಿಗೂ ಸವಿಕಲ್ಪ ಸಮಾಧಿಗೂ ಮಧ್ಯದಲ್ಲಿರ್ತಕ್ಕಂಥ ಒಂದು ಸ್ಥಿತಿ ಅದು. ಆ ಸ್ಥಿತಿನಲ್ಲಿ ನೀನಿದ್ದು ಲೋಕಶಿಕ್ಷಣ ಮಾಡು ಮಗು ಅಂತ ಆಜ್ಞಾಪನೆಯನ್ನು ಮಾಡಿದ್ಲು. ಅಂದಿನಿಂದ ನಾನು ಭಾವಮುಖದಲ್ಲಿದ್ದೇನೆ ಅಂತ ಹೇಳ್ತಾರೆ. ಆ ಭಾವ ಸಮಾಧಿಯನ್ನು ಅಡಿಗಡಿಗೆ ಅನುಭವಿಸ್ತಿದ್ರು ಪರಮಹಂಸರು. ಅಂತಹ ಮಹಾಪುರುಷರು ವಿವೇಕಾನಂದರಿಗೆ ಆ ತ್ರಿಕೋಣಾಕಾರದ ಆ ಒಂದು ಜ್ಯೋತಿ ದರ್ಶನ ಈ ಘಟ್ಟಗಳು ಇದನ್ನೆಲ್ಲ ಬಹಳ ರಮ್ಯವಾಗಿ ಯುಗಾವತಾರ ರಾಮಕೃಷ್ಣದಲ್ಲಿ ಪುರುಷೋತ್ತಮಾನಂದರು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಪ್ರತಿಯೊಬ್ಬರೂ ಈ ಗ್ರಂಥವನ್ನು ಓದಲೇಬೇಕು. ಇದರಿಂದ ರಾಮಕೃಷ್ಣರ ಉನ್ನತವಾದ ವ್ಯಕ್ತಿತ್ವ, ಪ್ರತಿಯೊಬ್ಬರು ಯಾರ್ಯಾರು ಜಗನ್ಮಾತೆಯನ್ನು ಉಪಾಸನೆ ಮಾಡ್ತಾರೆ, ಶ್ರೀಚಕ್ರವನ್ನು ಯಾರ್ಯಾರು ಉಪಾಸನೆ ಮಾಡ್ತಿದ್ದಾರೆ, ಜಗನ್ಮಾತೆಯ ಉಪಾಸನೆ ಯಾರ್ಯಾರು ಮಾಡ್ತಿದ್ದಾರೆ, ಅವರಿಗೆಲ್ಲರಿಗೂ ಎಲ್ಲರೂ ಓದಲೇಬೇಕಾದಂಥ ಗ್ರಂಥ ಯುಗಾವತಾರ ರಾಮಕೃಷ್ಣ. ಇದರಿಂದ ಜಗನ್ಮಾತೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಭಕ್ತಿ ಅಂದರೆ ಏನು, ಆ ಜಗನ್ಮಾತೆಯ ದಿವ್ಯ ಭಾವ ಉಂಟಾದಾಗ ಶರೀರದಲ್ಲಿ ಯಾವ ರೀತಿ ಅನುಭವಗಳಾಗತ್ತೆ, ಇದಕ್ಕೆಲ್ಲ ಬಹಳ ದೊಡ್ಡ ಮಾರ್ಗದರ್ಶನವಾದಂತಹ ಗ್ರಂಥ ಅಂತ ಹೇಳ್ಬೋದು ಯುಗಾವತಾರ ರಾಮಕೃಷ್ಣ. ಪ್ರತಿಯೊಬ್ಬರೂ ಅದನ್ನು ಓದಿ ಜಗನ್ಮಾತೆಯ ಅನುಗ್ರಹವನ್ನು ಪಡೆಯಿರಿ. ಮುಂದಿನ ಇನ್ನಷ್ಟು ಸಂಚಿಕೆಗಳಲ್ಲಿ ಪರಮಹಂಸರ ಬಗ್ಗೆ ಮಾತಾಡ್ತೀನಿ. ಹರಿಓಂ ಸ್ವಸ್ತಿ.